ಎಲ್ಲರಿಗೂ ನಮಸ್ಕಾರ. ಸರ್ವೇ ಜನ ಸುಖಿನೋ ಭವಂತು, ಸರ್ವೇ ಸಂತು ನಿರಾಮಯ, ಸರ್ವೇ ಭದ್ರಾಣಿ ಪಶ್ಯಂತು, ಮಾ ಕಶ್ಚಿತ್ ದುಃಖ ಭಾಗ್ ಭವೇತ್. ಆರೋಗ್ಯಯುತ ಜೀವನ ಶೈಲಿಯ ಮಹತ್ವ ಹಾಗೂ Healthy Lifestyle Guidance ಎಂಬ ಈ ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಪ್ರೀತಿಯ ಸ್ವಾಗತ ಸುಸ್ವಾಗತ. ನಾನು ಬಸವರಾಜ್ ಗಂಗಾಧರ್ ದಸ್ತ್ರ, ಒಬ್ಬ ಸಮುದಾಯ ಆರೋಗ್ಯ ಅಧಿಕಾರಿಯಾಗಿ ಕಾರ್ಯನಿರ್ವಹಿಸುತ್ತಿದ್ದೇನೆ. ಅದರ ಜೊತೆಗೆ ವೆಲ್ನೆಸ್ ಆ್ಯಂಡ್ ಫಿಟ್ನೆಸ್ ಕೋಚ್ ಆಗಿ ಕೂಡ ನಾನು ಕಾರ್ಯನಿರ್ವಹಿಸ್ತೇನೆ. ಸೊ ಇವತ್ತು ನಿಮ್ಮ ಮುಂದೆ ಒಂದು ಅತ್ಯುತ್ತಮವಾದಂಥ ವಿಷಯದೊಂದಿಗೆ ಹಾಜರಾಗಿದ್ದೇನೆ. ಸೊ ಇವತ್ತಿನ ವಿಷಯ ಕುಡಿಯುವ ನೀರಿನ ಮಹತ್ವ. ಕುಡಿಯುವ ನೀರು ಎಷ್ಟು ಅತ್ಯಮೂಲ್ಯವಾದದ್ದು. ಸೊ ಕುಡಿಯುವ ನೀರು, ಅದರ ಬಗ್ಗೆ, ನೀರಂದ್ರೆ ಏನು, ನೀರಲ್ಲಿ ಏನಿರ್ತದ, ನೀರು ಒಂದು ವೇಳೆ ನಮ್ಮ ಶರೀರಕ್ಕೆ ಎಷ್ಟು ಅವಶ್ಯಕತೆ ಐತಿ, ಸಪೋಸ್ ಒಂದು ವೇಳೆ ನೀರನ್ನ ಸರಿಯಾಗಿ ಕುಡಿಲಿಲ್ಲ ಅಂದರೆ ಏನಾಗ್ತದ, ಯಾಕೋಸ್ಕರ ಕುಡಿಬೇಕು, ಕುಡಿಯೋದ್ರಿಂದ ಆಗುವಂಥ ನಮ್ಮ ದೇಹದಲ್ಲಿ ಆಗುವಂಥ ಪ್ರಯೋಜನಗಳನ್ನ ನಾವು ತಿಳ್ಕೊಂಡ್ಬಿಟ್ರೆ ಪ್ರತಿಯೊಬ್ಬರೂ ಇಂತಿಷ್ಟು ಪ್ರಮಾಣವನ್ನು ನೀರು ಕುಡಿಲೇಬೇಕಾಗ್ತದೆ. ಕುಡಿಲಿಲ್ಲ ಅಂದರೆ ಏನೇನು ಸಮಸ್ಯೆಗಳದ ಅಂತ ತಿಳ್ಕೊಂಡು ತಿಳ್ಕೊಂಡ್ರೆ ಆ ಸಮಸ್ಯೆಗಳು ನಮಗೆ ಬರಬೇಕು ಬರಬಾರ್ದು ಅಂತ ನಾವೇ ನಮ್ಮ ಸ್ವತಃ ನಮ್ಮ ಆರೋಗ್ಯನ ನಾವು ಡಿಸೈಡ್ ಮಾಡ್ಕೋಬೇಕು. ಆರೋಗ್ಯವಾಗಿರ್ಬೇಕಾ ಬೇಡ ಅಂತ ನಮ್ಮ ಶರೀರ ನಾವು ತಿಳ್ಕೊಬೋದು ಸ್ನೇಹಿತರೆ. ಹೀಗಾಗಿ ಆರೋಗ್ಯ ಬಹಳ ಮಹತ್ವದ್ದು. ಆರೋಗ್ಯವೇ ಭಾಗ್ಯ ಅಂತ ಕೇಳ್ತೀವಿ. ಆರೋಗ್ಯ ನಮ್ಮ ಕೈಯಲ್ಲಿದೆ. ನಾವು ಹೇಗೆ ನಮ್ಮ ಶರೀರನ ಕಾಪಾಡ್ಕೊಂಡು ಹೋಗ್ತೇವೋ ಹಾಗೆ ಆರೋಗ್ಯ ಕೂಡ ನಮ್ಮ ಜೊತೆಗೆ ಇರ್ತದೆ. ನಾವು ಲೈಫ್ ಲಾಂಗ್ ಸ್ವಲ್ಪ ಲಾಂಗ್ ಟೈಮಲ್ಲಿ ಬದುಕಬೇಕು ಈ ಜೀವನದಲ್ಲಿ ಅಂತಂದರೆ ನಾವು ಆರೋಗ್ಯಯುತವಾಗಿರಬೇಕು. ಸೊ ಆರೋಗ್ಯಯುತವಾಗಿರಬೇಕಪ್ಪ ಅಂತಂದರೆ ಹಲವಾರು ವಿಡಿಯೋಗಳಲ್ಲಿ ನಾನೆಲ್ಲ ಹೇಳಿದ್ದೇನೆ, ನಮ್ಗೆ ಏನೇನು ಬೇಕು ಈ ಶರೀರಕ್ಕೆಲ್ಲ. ಊಟ ಬೇಕು, ಸರಿಯಾದ ಸಮತೋಲನ ಆಹಾರ ಬೇಕು, ಗಾಳಿ ಬೇಕು, ನೀರು ಬೇಕು, ಪೋಷಕಾಂಶಗಳು ಬೇಕು, ನಿದ್ದೆ ಬೇಕು, ಎಲ್ಲನೂ ಬೇಕು. ಸೊ ಅದರೊಳಗೆ ಅತ್ಯಮೂಲ್ಯವಾದಂಥದ್ದು ಇವತ್ತು ನೀರು. ನೀರು ಕೂಡ ಪ್ರತಿಯೊಂದು ಜೀವರಾಶಿಗಳಿಗೂ ಕೂಡ ನೀರು ಅವಶ್ಯಕತೆವಾಗಿದೆ. ನೀರು ನಮ್ಮ ದೇಹದ ಕಣ ಕಣ ಕಣಗಳಿಗೂ, ಅಂಶಗಳಿಗೂ, ಅಂಗಾಂಗಗಳಿಗೂ, ಶರೀರದ ಎಲ್ಲ ಆರ್ಗನ್ಸ್ಗಳಿಗೂ, ಶರೀರದಲ್ಲಿರ್ತಕ್ಕಂಥ ಎಲ್ಲ ಒಂದು ಸಿಸ್ಟಮಿಗೆ, ಈಗ ಜಠರದ ಸಿಸ್ಟಮ್ ಆಗಿರ್ಬೋದು, ಮೆದುಳಿನ ಸಿಸ್ಟಮ್ ಆಗಿರ್ಬೋದು, ನರವ್ಯೂಹದ ಸಿಸ್ಟಮ್ ಆಗಿರ್ಬೋದು, ಹಾರ್ಟಿನ ಸಿಸ್ಟಮ್ ಆಗಿರ್ಬೋದು, ಕಿಡ್ನಿಯ ಸಿಸ್ಟಮ್ ಆಗಿರ್ಬೋದು, ಪ್ರತಿಯೊಂದಕ್ಕೂ ಕೂಡ ನೀರು ಅವಶ್ಯಕತೆವಾಗಿದೆ. ನಾವು ಒಂದು ವೇಳೆ ಪೋಷಕಾಂಶಗಳು ಆಹಾರನ ತಿನ್ನದೇನೆ ಒಂದು ವಾರ ಬೇಕಾದರೂ ಇರ್ಬೋದು, ನೀರಿಲ್ದೇ ಎರಡು ದಿನವೂ ಇರಲಿಕ್ಕಾಗಲ್ಲ. ಸೊ ಹೀಗಾಗಿ ನೀರು ಬಹಳ ಪ್ರಮಾಣದಲ್ಲಿ ನಮಗೆ ಅತ್ಯವಶ್ಯಕವಾಗಿದೆ. ಅದರಲ್ಲೂ ನಮ್ಮ ದೇಹ ಎಪ್ಪತ್ತರಿಂದ ಎಂಬತ್ತು ಪರ್ಸೆಂಟೇಜ್ ನೀರಿನಿಂದ ಆವೃತವಾಗಿದೆ. ಅಷ್ಟು ನೀರು ಇಂಪಾರ್ಟೆಂಟು. ಹಾಗಾದರೆ ನೀರು ಎಲ್ಲೆಲ್ಲಿ ಎಷ್ಟೆಷ್ಟು ಇಂಪಾರ್ಟೆನ್ಸ್ ಇದಾವೆ ಅಂತಂದರೆ, ನಮ್ಮ ಚರ್ಮ ಅತಿ ದೊಡ್ಡ ಆರ್ಗನ್ ಅಂದ್ರೇ ಚರ್ಮ ನಮ್ಮ ದೇಹದಲ್ಲಿ. ಆ ಚರ್ಮಕ್ಕೆ ಅರವತ್ತ ನಾಲ್ಕು ಪರ್ಸೆಂಟೇಜ್ ನೀರಿನ ಅಂಶ ಬೇಕು. ನಮ್ಮ ಬ್ರೈನ್ ಇದು ಎಪ್ಪತ್ತ್ಮೂರು ಪರ್ಸೆಂಟೇಜಲ್ಲಿ ನೀರಿನ ಅಂಶ ಬೇಕು. ನಮ್ಮ ಹಾರ್ಟ್ ಹಾರ್ಟಿಗೂ ಕೂಡ ಎಪ್ಪತ್ತ್ಮೂರು ಪರ್ಸೆಂಟೇಜ್ ಶೇಕಡವಾರು ನೀರು ಬೇಕು. ಇನ್ನು ನಾವು ಉಸಿರಾಡುವಂತಹ ಈ ಲಂಗ್ಸ್ ಏನಿದಾವೆ, ಈ ಲಂಗ್ಸಿಗೆ ಕೂಡ ಎಂಬತ್ತ್ಮೂರು ಪರ್ಸೆಂಟೇಜಷ್ಟು ನೀರಿನ ಅಂಶ ಬೇಕು. ನಮ್ಮ ಕಿಡ್ನಿ ನಮ್ಮ ಇಡೀ ರಕ್ತದ ಎಲ್ಲ ಶುದ್ಧೀಕರಣ ಮಾಡಿ ಎಲ್ಲ ನಮ್ಮ ದೇಹದ ಹೊಲಸುಗಳನ್ನ ಹೊರಗೆ ಹಾಕಿವಂತಹ ಒಂದು ವಸ್ತು ಅಂದರೆ ಕಿಡ್ನಿ. ಆ ಕಿಡ್ನಿಗೆ ಎಪ್ಪತ್ತೊಂಬತ್ತರಷ್ಟು ನೀರಿನ ಅಂಶ ಬೇಕು. ಇನ್ನು ನಮ್ಮ ದೇಹದ ಸ್ನಾಯುಗಳು, ಮಸಲ್ಸ್ ಅಂತ ಹೇಳ್ತೀವಿ, ಅದಕ್ಕೆ ಎಪ್ಪತ್ತೊಂಬತ್ತರಷ್ಟು ನೀರಿನ ಅಂಶ ಬೇಕು. ಹೀಗೆ ಎಲ್ಲ ಪ್ರತಿಯೊಂದು ಅಂಗಾಂಗಗಳು ಕಾರ್ಯನಿರ್ವಹಣೆ ಮಾಡಬೇಕು ಅಂತಂದರೆ ಪ್ರತಿಯೊಂದಕ್ಕೂ ನೀರಿನ ಅಂಶ ಬೇಕೇ ಬೇಕು. ಹೀಗಾಗಿ water is our life. ನೀರು ಅಷ್ಟು ಅತ್ಯಮೂಲ್ಯವಾಗಿದೆ. ಸಪೋಸ್ ಒಂದು ವೇಳೆ ನೀರು ಇಲ್ಲ ಅಂದರೆ ನಡೀತದ? ನೀರು ಕಡಿಮೆ ಕುಡಿದ್ರೆ ನಡೀತದ? ನೀರಿನಿಂದ ಏನಾದರೂ ಜಡ್ಡುಗಳು ಬರ್ತಾವ ಅನ್ನೋದಾದರೆ ಹೌದು ಸ್ನೇಹಿತರೆ, ನೀರು ನೀರು ಒಂದು ವೇಳೆ ಕಡಿಮೆ ಕುಡಿಯೋದ್ರಿಂದ ಆಗಿರ್ಬೋದು, ಅಥವಾ ಕಲುಷಿತ ನೀರನ್ನು ಕುಡಿಯೋದ್ರಿಂದ ಆಗಿರ್ಬೋದು, ಅಥವಾ ಹೆಚ್ಚಿಗೆ ನೀರು ಕುಡಿಯೋದ್ರಿಂದನೂ ಆಗಿರ್ಬೋದು. ಹೆಚ್ಚಿಗೆ ಅಂದರೆ ಹೆಚ್ಚಿಗೆ ಪ್ರಮಾಣದಲ್ಲಿ ನೀರು ಕುಡಿಯೋದ್ರಿಂದ ಏನೂ ಪ್ರಾಬ್ಲಮ್ ಇಲ್ಲ, ಅತಿ ಓವರಾಗಿ ಕುಡಿಯುವಂಥದ್ದಿಲ್ಲ ಅಷ್ಟೇ. ಹಾಗಾದರೆ ನೀರಿನಿಂದ ಕೆಲವೊಂದಿಷ್ಟು ರೋಗಗಳು ಕೂಡ ಹರಡ್ತವೆ. ಅವು ಯಾವ್ಯಾವ ಇದಾವೆ ಅಂತಂದು ನಾನು ಒಂದೆರಡು ಪಾಯಿಂಟಲ್ಲಿ ಹೇಳ್ತೀನಿ ನಿಮಗೆ. ಸೊ ಯೂಶ್ವಲಿ ನೀರಿನಿಂದ ಹರಡುವಂಥ ರೋಗಗಳು ಕಾಲ್ರ ಅಂತ ಹೇಳ್ತೀವಿ, ಅತಿಸಾರ ಭೇದಿ ಅಂತ ಹೇಳ್ತೀವಿ, ಟೈಫಾಯ್ಡ್ ಜ್ವರ ಅಂತ ಬರ್ತವೆ. ಆಮೇಲೆ ಅಮ್ ಅನಿಮಿಯಾ, ಅಮೀಬಿಯಾಸಿಸ್ ಕೂಡ ಆಗ್ತದೆ. ಆಮೇಲೆ ಪೋಲಿಯೋದಂಥ ಕೆಲವೊಂದಿಷ್ಟು ರೋಗಗಳು ಬರ್ತವೆ, ಹೆಪಟೈಟಿಸ್ ಅಂತ ಕೆಲವೊಂದಿಷ್ಟು ಜಡ್ಡುಗಳು ಬರ್ತವೆ. ಹಾಗಾದರೆ ಇಷ್ಟೆಲ್ಲ ರೋಗಗಳು ಇದರಿಂದನೇ ಬರ್ತದ? ನಿಜವಾಗ್ಲೂ ಬರ್ತದ ನೀರಿನಿಂದ? ಹೌದು ಸ್ನೇಹಿತರೆ, ಕಡಿಮೆ ನೀರು ಕುಡಿಯೋದ್ರಿಂದ ಕೂಡ ಈಗ ನಮ್ಮ ದೇಹದಲ್ಲಿ ಅತಿ ದೊಡ್ಡ ಅಂಗ ಯಾವುದಪ್ಪ ಅಂದರೆ ಚರ್ಮ. ಈ ಚರ್ಮದ ಕಾಯಿಲೆಗಳು ಕೂಡ ನೀರು ಕಡಿಮೆ ಆಗೋದ್ರಿಂದ ಬರ್ತದೆ. ಒಣ ಚರ್ಮ ಆಗ್ತದೆ, ತುರಿಕೆ ಬರ್ತದೆ, ಸಣ್ಣ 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 ಗುಳ್ಳೆಗಳು ಆಗ್ತವೆ ಚರ್ಮದಲ್ಲಿ. ಆಮೇಲೆ ಇರಿಟೇಟಿಂಗ್, ಕಿರಿಕಿರಿ ಕಿರಿಕಿರಿ ಆದಂಥದ್ದು ಆಗ್ತದೆ. ಆಮೇಲೆ ಯಾವುದೇ ವಾತಾವರಣಕ್ಕೂ ಹೊಂದ್ಕೊಳ್ಳಿಕ್ಕೆ ಸ್ವಲ್ಪ ಕಷ್ಟ ಅನ್ನಿಸ್ತದೆ. ಆಮೇಲೆ ಚರ್ಮ ರೋಗಗಳು ಕಾಣೋಕ್ಕೆ ಸ್ಟಾರ್ಟ್ ಆಗ್ತವೆ. ಹೀಗಾಗಿ ಚರ್ಮದಲ್ಲಿ ಎನ್ಜಿಮಾ ಅಂತ ಕರ್ ನಾವು ಇದು ಕರಿತೇವೆ. ಹೀಗೆ ನಾವು ಅಕಸ್ಮಾತ್ ಇದನ್ನು ಬಿಟ್ಟರೆ ಇದು ಮುಂದೆ ಅತಿ ದೊಡ್ಡ ದೊಡ್ಡ ಕಾಯಿಲೆಗಳು ಕೂಡ ಚರ್ಮದ ವ್ಯಾಧಿಗಳು ಬಂದು ಆವರಿಸ್ತವೆ. ಇನ್ನು ರಕ್ತದಲ್ಲಿ ನಮ್ಮ ಏನು ಸಂಚಾಲನಕ್ಕೆ ಏನು ಬೇಕು, ರಕ್ತ ಸಂಚಲನ ಏನಾಗ್ತದೆ ಅದರಲ್ಲಿ ವೇರಿಯೇಷನ್ಸ್ ಆಗ್ತದೆ. ನೀರು ಕಡಿಮೆ ಕುಡೋದ್ರಿಂದ ಅಧಿಕ ರಕ್ತದೊತ್ತಡ ಆಗ್ಬೋದು, ರ ಅಧಿಕ ರಕ್ತದೊತ್ತಡದಿಂದ ಪಾರ್ಶ್ವವಾಯು ಆಗ್ಬೋದು. ಇನ್ನು ಮತ್ತು ಎಲ್ಲ ರಕ್ತನಾಳಗಳಲ್ಲಿ ತೊಡಕುಗಳು ಉಂಟಾಗ್ಬೋದು, ಬ್ಲೀಡಿಂಗ್ ಸ್ಟಾರ್ಟ್ ಆಗ್ಬೋದು. ಸೊ ಹೀಗಾಗಿ ನೀರು ಬಹಳ ಒಂದು ಹೆಲ್ಪ್ ಮಾಡ್ತದೆ. ಇಲ್ಲಪ್ಪ ಅಂತಂದ್ರೆ ಏನಾಗ್ತೈತೆ, ಆಯಾಸ ಆಗ್ತೈತೆ, ಸುಸ್ತಾಗ್ತೈತೆ, ನೀರಿನಂಶ ಹೋಯ್ತಪ್ಪ ಅಂದ್ರೆ ನಿರ್ಜಲೀಕರಣ ಆಗ್ತದೆ ದೇಹ, ಸಫಿಸೆಂಟ್ ನೀರು ಕುಡಿಲಿಲ್ಲ ಅಂದರೆ. ಮತ್ತು ಮೂತ್ರಪಿಂಡದಲ್ಲಿ ಕೆಲವೊಂದಿಷ್ಟು ಸಮಸ್ಯೆಗಳು ಕಾಡೋಕ್ಕೆ ಸ್ಟಾರ್ಟ್ ಆಗ್ತವೆ. ಪದೇ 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 ನೀರಿನಂಶ ಕಡಿಮೆ ಆಗೋದ್ರಿಂದ ಸರಿಯಾಗಿ ಅದು ಕೆಲಸ ಮಾಡೋಂಗಿಲ್ಲ, ಹಳ್ಳುಗಳು ಆಗುವಂಥ ಚಾನ್ಸಸ್ ಇರ್ತವೆ. ನಾವು ಶುದ್ಧವಾದಂಥ ಬ್ಲಡ್ಡಲ್ಲಿರ್ತಕ್ಕಂಥ ಒಂದು ಏನು ಹೊಲಸು ಅಂದ್ರೆ ಕೊಲೆಸ್ಟ್ರಾಲ್ ಲೆವೆಲ್ ಆಗಿರ್ಬೋದು, ಅಥವಾ ಯೂರಿಕ್ ಆ್ಯಸಿಡ್ ಆಗಿರ್ಬೋದು, ಯೂರಿಯಾ ಆಗಿರ್ಬೋದು, ಹೀಗೆ ಅನೇಕ ವೇಸ್ಟ್ ಪ್ರಾಡಕ್ಟ್ಸ್ಗಳು ನಮ್ಮ ದೇಹದಲ್ಲಿರ್ತಕ್ಕಂಥದ್ದು ಹೊರಗಡೆ ಹಾಕಲಿಕ್ಕೆ ಕಿಡ್ನಿ ಬಹಳ ಫಂಕ್ಷನ್ಸ್ ಇರ್ತದೆ. ಸೊ ಅದರ ಫಂಕ್ಷನ್ಸ್ ಎಲ್ಲ ಕಡಿಮೆ ಆಗ್ತೈತೆ. ಅದು ಸಪೋಸ್ ಅದನ್ನು ಅನುಭವಿಸ್ತಾರೆ ಕಿಡ್ನಿ ಫೇಲ್ ಆದವ್ರಿಗೆ ಕೇಳಿರಿ, ಡಯಾಲಿಸಿಸ್ ವಾರಕ್ಕೆ ಒಂದು ಸಲ ಎಲ್ಲ ಮಾಡಿಸ್ತಾರೆ, ವಾರಕ್ಕೆ ಎರಡು ಸಲ ಮಾಡಿಸ್ತಾರೆ, ಇಷ್ಟೆಲ್ಲ ಖರ್ಚುಗಳು ಬರ್ತವೆ, ಅದರಿಂದ ಏನೇನೆಲ್ಲ ತೊಂದರೆಗಳು ಆಗ್ತವೆ. ಸೊ ಹೀಗಾಗಿ ಅತ್ಯದ್ಭುತವಾದಂಥ ಆರ್ಗನ್ಸ್ ಅವು ಕೂಡ ಅದ್ರ ಕೆಲಸ ಕಡಿಮೆ ಆತಪ್ಪ ಅಂದ್ರೆ ಅದು ಫೇಲ್ಯೂರ್ ಆತಂದ್ರೆ ನಮ್ಮ ಶರೀರಕ್ಕೇ ಹಾನಿ, ನಮಗೆ ಹಾನಿ. ಸೊ ಹೀಗಾಗಿ ಮತ್ತು ಇನ್ನೊಂದು ಮೂತ್ರ ಕೋಶದ ಒಳಗೆ ಕೆಲವೊಂದಿಷ್ಟು ಯೂರಿನರಿ ಇನ್ಫೆಕ್ಷನ್ ಅಂತ ಕರಿತೀವಿ, ಯೂರಿನರಿ ಟ್ರ್ಯಾಕ್ಟ್ ಇನ್ಫೆಕ್ಷನ್ ಅಂತ ಕರಿತೀವಿ. ಆಮೇಲೆ ಕಾಲ್ಮಡಿ ಮಾಡುವಾಗ ಉರಿ ಬರ್ತಿರ್ತೈತಿ, ಉರಿತಿರ್ತವೆ, ಮತ್ತು ಹನಿ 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 ಯೂರಿನ್ ಪಾಸ್ ಆಗ್ತಿರ್ತವೆ. ಆಮೇಲೆ ಯೂರಿನ್ ಮಾಡುವಾಗ ಅದ್ರದ್ದು ಸ್ಮೆಲ್ ಬಹಳ ಬರ್ತದೆ, ಕಲರ್ ಹಳದಿ ಆಗಿರ್ತದೆ. ಹೀಗಾಗಿ ಅದರಲ್ಲಿಂದನೂ ಅನೇಕ ಥರದ ತೊಂದರೆಗಳು ನಮ್ಮ ದೇಹಕ್ಕೆ ಆಗ್ತದೆ. ಅದಷ್ಟೇ ಅಲ್ದೇ ಇನ್ನೂ ಅನೇಕ ಥರದ ಎಲ್ಲ ಇದ್ರೊಳಗೂ ನಮಗೆ ಸಮಸ್ಯೆಗಳು ಕಾಡ್ತಾ ಇರ್ತವೆ. ಇನ್ನು ಮೇನಾಗಿ ನಾವು ಎಲ್ಲ ಊಟ ಮಾಡಿದ್ದೆಲ್ಲ ಎಲ್ಲಿ ಹೋಗ್ತೈತೆ? ಜಠರ. ಜಠರದ ಮೇನ್ ಕೆಲಸನೇ ಇರ್ತದೆ. ಜಠರ ನಾವು ಏನು ಸೇವನೆ ಮಾಡಿರುವಂಥ ಆಹಾರ ಪದಾರ್ಥಗಳು ಏನಿದಾವಲ್ಲ ಅದೆಲ್ಲ ಕರೆಕ್ಟಾಗಿ ಡೈಜೆಷನ್ ಆಗಬೇಕಪ್ಪ ಅಂದರೆ ಈ ನೀರು ಅವಶ್ಯಕತೆ ಐತೆ. ಆದರೆ ಆ ನೀರಿನ ಕೊರತೆ ಆಗೋದ್ರಿಂದ ಜಠರದಲ್ಲಿ ಜೀರ್ಣಕ್ರಿಯೆ ಮಾಡುವಂಥ ರಸಗ್ರಂಥಿ ಏನು ಬಿಡುಗಡೆ ಆಗ್ತದೆ ಅದು ಕಡಿಮೆ ಆಗ್ತದೆ. ಆಮೇಲೆ ಸರಿಯಾಗಿ ಡೈಜೆಷನ್ ಆಗೋದಿಲ್ಲ. ಆಮೇಲೆ ಕರಳುಗಳಲ್ಲಿ ಮತ್ತು ಜಠರದಲ್ಲಿ ಸಣ್ಣ ಸಣ್ಣ ಗಾಯಗಳು ಆಗ್ತವೆ, ಕರುಳುಗಳಲ್ಲಿ ಗಾಯಗಳು ಆಗ್ತವೆ. ಸರಿಯಾಗಿ ಸಂಚಲನ ಫುಡ್ ತೊಗೊಂಡಿದ್ದೆಲ್ಲ ಸಂಚಲನ ಆಗೋದಿಲ್ಲ, ಅಬ್ಸಾರ್ಪ್ಷನ್ ಪ್ರಾಬ್ಲಮ್ ಆಗ್ತದೆ. ಹೀಗೆ ಅನೇಕ ತೊಂದರೆಗಳು ಕೂಡ ಆಗ್ತವೆ. ಇದರಿಂದ ವಾಂತಿ ಬರ್ತದೆ, ವಾಕರಿಕೆ ಬಂದಂಗೆ ಆಕೈತಿ. ಆಮೇಲೆ ನೀರು ಏನು ತಗೋಬೇಕು, ಆಹಾರ ತಗೋಬೇಕಂತ ಅನ್ಸೋದಿಲ್ಲ, ಹಸಿವಿನೇ ಆಗೋಂಗಿಲ್ಲ. ಆನಂತರ ಗ್ಯಾಸ್ಟ್ರಿಕ್ದು ಪ್ರಾಬ್ಲಮ್ಗಳು ಆಗ್ತವೆ. ಎಷ್ಟೋ ಜನಕ್ಕೆಲ್ಲ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಎಲ್ಲ ಆದ್ರೆ ಅವರು ಸರಿಯಾಗಿ ಟ್ರೀಟ್ಮೆಂಟ್ ತಗೊಳ್ದೇನೆ ಎಂಡೋಸ್ಕೋಪಿ ಮಾಡಿ ಕೊಂಡು ಹಿಡಿದಾಗ್ತೈತೆ. ಆ ಟೈಮ್ದಲ್ಲಿ ನಾವು ನಿರ್ಲಕ್ಷ್ಯ ಮಾಡೋದ್ರಿಂದ ಅವು ನಮ್ಮ ಕ್ಯಾನ್ಸರ್ ಆಗಿ ಕೂಡ ಪರಿವರ್ತನೆ ಆಗ್ತವೆ. ಹೀಗಾಗಿ ಆಮೇಲೆ ಶ್ವಾಸಕೋಶಗಳು, ಶ್ವಾಸಕೋಶದ ತೊಂದರೆಗಳು ಕೂಡ ಬ ಅನೇಕ ಆಗ್ತವೆ. ನಾವು ಯಾಕಂದ್ರೆ ಮೂಗಿನಿಂದ ಉಸಿರಾಡ್ತಿರ್ತೀವಿ, ಆಕ್ಸಿಜನ್ ತೊಗೊತಿರ್ತೀವಿ, ಬರೀ ಆಕ್ಸಿಜನ್ ಅಷ್ಟೇ ಹೋಗಲ್ಲ, ಅದರ ಜೊತೆಗೆ ಸಣ್ಣ ಪುಟ್ಟ ಧೂಳಿನ ಕಣಗಳು ಹೋಗ್ತವೆ. ಈ ನೀರಿನಂಶ ಇರೋದ್ರಿಂದ ಅದು ತುಂಬ ಹೆಲ್ಪ್ ಆಗ್ತದೆ. ಆದರೆ ಅದು ಎಲ್ಲ ಡ್ರೈ ಆಗಿ ಅದರಿಂದ ಶ್ವಾಸಕೋಶದ ತೊಂದರೆಗಳು ಉಂಟಾಗ್ತವೆ, ಅನೇಕ ತೊಂದರೆಗಳು ಹೋಗ್ತವೆ. ಆಮೇಲೆ ಈ ನೀರು ನಮ್ಮ ರಕ್ತದಲ್ಲಿ ಸೇರಿಕೊಂಡು ಆಕ್ಸಿಜನ್ ಪ್ರಮಾಣ ಚೆನ್ನಾಗಿ ತೊಗೊಂಡು ಮತ್ತು ಪೋಷಕಾಂಶಗಳನ್ನ ತೊಗೊಂಡು ಇಡೀ ದೇಹಕ್ಕೆ ನಮಗೇನು ನ್ಯೂಟ್ರಿಷನ್ ಸಪ್ಲೈ ಮಾಡಬೇಕು, ಎಲ್ಲ ಸೆಲ್ಸ್ಗಳಿಗೆ ಆರ್ಗನ್ಗಳಿಗೆ ಏನು ಸಪ್ಲೈ ಮಾಡಬೇಕು ಅದೆಲ್ಲ ಇದೇ ಮಾಡ್ತದೆ. ಸೊ ಮತ್ತು ಇದ್ರ ಜೊತೆಗೆ ಎಲ್ಲ ವೇಸ್ಟನ್ನು ಹೊರಗೆ ಹಾಕೋದು ಈ ನೀರಿನ ಅಂಶ ಮಾಡ್ತದೆ, ರಕ್ತದ ಮುಖಾಂತರ ಮಾಡ್ತದೆ. ಹೀಗಾಗಿ ಶ್ವಾಸಕೋಶದ ತೊಂದರೆಗಳು ಕೂಡ ತೊಂದರೆ ಆಗ್ತದೆ. ಆಮೇಲೆ ಕೆಲವೊಂದಿಷ್ಟು ಮೊಣಕಾಲು ನೋವು, ಮೊಣಕೈ ನೋವು, ಎಲ್ಲ ಸಂಧಿಗಳಲ್ಲಿ ನೋವು, ಜಾಯಿಂಟ್ಸ್ ಪೇಯ್ನ್ ಬರ್ತದೆ. ಜಾಯಿಂಟ್ಸ್ಗಳಲ್ಲಿ ನೀರಿನ ಅಂಶ ಅದು ಬಹಳ ಮಹತ್ವದ ಕಾರ್ಯಚಟುವಟಿಕೆಗಳನ್ನ ಮಾಡ್ತದೆ. ಸೊ ನೀರು ಕಡಿಮೆ ಆತಪ್ಪ ಅಂದ್ರೆ ಆಟೋಮೆಟಿಕ್ಲಿ ಅದು ಕೂಡ ಸಮಸ್ಯೆಗಳು ಬರ್ತವೆ. ಆಮೇಲೆ ನಮ್ಗೆ ನೋಡಿರಿ, ಈಗ ನಾವೆಲ್ಲ ಒಂದು ಏಜ್ ಅಂತ ಸರ್ಟನ್ ಏಜ್ನವ್ರು ಇರ್ತಾವೆ, ಹದಿನೈದು ವರ್ಷ, ಇಪ್ಪತ್ತು ವರ್ಷ, ಮೂವತ್ತು ವರ್ಷ ಅಂತ ಇರ್ತದೆ. ಇವು ಈಗ ನೀರಿನ ಅಂಶ ಕಡಿಮೆ ಆಗೋದ್ರಿಂದ, ನೀರು ಸರಿಯಾಗಿ ತೊಗೊಳೋದ್ರಿಂದ ಎಷ್ಟೋ ವಯಸ್ಸಾದಾಗತ್ತೆ ಅನ್ನಿಸ್ಬಿಡ್ತೈತೆ. ಚರ್ಮ ಎಲ್ಲ ಏನು ಅದರಲ್ಲಿ ಕಾಂತಿ ಇರೋದಿಲ್ಲ, ಚರ್ಮ ಎಲ್ಲ ಸುಳು ಏನು ಚರ್ಮದಲ್ಲಿ ಏನಾಗ್ತದೆ ಮಡ್ಚದಂಗೆ ಮಡ್ಚದಂಗೆಲ್ಲ ಆಗ್ತಿರ್ತೈತೆ, ಸ್ಕಿನ್ ಗ್ಲೋ ಆಗಿರೋದಿಲ್ಲ. ಸೊ ಇದೆಲ್ಲ ಅನೇಕ ತೊಂದರೆಗಳು ಕಂಡುಬರ್ತವೆ. ಏಜ್ ಭಾಳ ಏಜ್ ಆಗೈತಿ ಅಂತ ಅನ್ನಿಸ್ತದೆ. ಹೀಗಾಗಿ ನಮ್ಗೆ ಇದನ್ನು ಬಹಳ ಅವಶ್ಯಕತೆ ಇದೆ, ನೀರಿನ ಮಹತ್ವ ಭಾಳ ಇದೆ. ಆಮೇಲೆ ಮೆದುಳು ಮೆದುಳಿಗೂ ಕೂಡ ಆಕ್ಸಿಜನ್ ಪ್ರಮಾಣ ಸಪ್ಲೈ ಮಾಡೋದೇ ನೀರು. ನೀರಿನಿಂದಲೇ ಎಲ್ಲ ಥರದ ಏನು ನ್ಯೂರಾನ್ಸ್ಗಳು ಆ್ಯಕ್ಟಿವ್ ಆಗಿ ಕೆಲಸ ಮಾಡ್ತವೆ. ನೀರಿನಿಂದಲೇ ಎಲ್ಲ ನರಗಳು ಕೂಡ ಒಂದು ಶಕ್ತಿಯನ್ನು ಪಡಿತವೆ. ನೀರು ಅನ್ನೋದೇ ಒಂದು ಅದ್ಭುತವಾದಂಥ ಶಕ್ತಿ ಸ್ನೇಹಿತರೆ. ನೀರು ಬಹಳ ಮುಖ್ಯವಾಗಿದೆ, ಇದು ಕೂಡ ಬಹಳ ಶಕ್ತಿಯನ್ನು ಕೊಡ್ ತಂದು ಕೊಡ್ತದೆ. ಅದೇ ರೀತಿಯಾಗಿ ಸಪೋಸ್ ಒಂದೇಳೆ ಈ ನೀರು ಇಲ್ಲ ಅಂತಂದರೆ ನಮ್ಮ ಪರಿಸ್ಥಿತಿ ಏನಾಗಿರಬಾರ್ದು ನಾವು ಯೋಚನೆ ಮಾಡಬೇಕಾಗ್ತದೆ. ಇಷ್ಟೆಲ್ಲ ಸಮಸ್ಯೆಗಳು ಬರ್ತವೆ. ಹಾಗಾದರೆ ನೀರು ಕಡಿಮೆ ಆಗಿದೆ ಅಂತ ನಮ್ಗೆ ಅನ್ನಿಸ್ತದ? ನಮಗೆ ಇವೆಲ್ಲ ಗೊತ್ತಾಗ್ತದ? ಎಸ್, ಅಫ್ಕೋರ್ಸ್ ಇದರ ಲಕ್ಷಣಗಳು ಕಂಡು ಬರ್ತವೆ. ಆದರೆ ನಾವು ಅವಾಗಲೇ ಎಚ್ಚರಿಕೆ. ಹಾಗಾದರೆ ಏನೇನೆಲ್ಲ ಲಕ್ಷಣಗಳು ನಮ್ಗೆ ಕಂಡು ಬರ್ತವೆ ಅಂತಂದರೆ, ಒಂದು, ನಮ್ಮ ಬಾಯಿ ಆಗಲಿ ಅಥವಾ ಇದಾಗಲಿ ದುರ್ವಾಸನೆ ಹೊಡೆಯೋಕೆ ಸ್ಟಾರ್ಟ್ ಆಗ್ತದೆ. ನೀರು ಕಡಿಮೆ ಆತಪ್ಪ ಅಂದ್ರೆ ವಾಸನೆ ಬರ್ತೈತಿ. ಆಮೇಲೆ ಸುಸ್ತಾಗ್ತದೆ ಮನುಷ್ಯ, ಎಷ್ಟೇ ಕೆಲಸ ಮಾಡಲಿ ಏನೇ ಮಾಡಲಿ ಸುಸ್ತಾಗ್ತೈತೆ, ಆಯಾಸ ಆಗ್ತದೆ, ಕೆಲಸ ಮಾಡ್ಬೇಕಂತ ಅನ್ಸಂಗಿಲ್ಲ. ಆಮೇಲೆ ಪದೇ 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 ಆರೋಗ್ಯ ತಪ್ತಾ ಇರ್ತೈತಿ, ಅನಾರೋಗ್ಯಕ್ಕೆ ತುತ್ತಾಗ್ತಾನೆ ಮನುಷ್ಯ. ಆಮೇಲೆ ಮಲಬದ್ಧತೆ ಭಾಳ ಕಾಡ್ತೈತಿ. ಈಗ ನೋಡಿರಿ, ಬರೀ ಮೋಷನ್ ಕ್ಲಿಯರ್ ಆಗಲ್ಲ, ಹೊಟ್ಟೆ ಉಬ್ದಂಗೆ ಆಕೈತಿ, ಡೈಜೆಷನ್ ಪ್ರಾಬ್ಲಮ್ ಇರ್ತೈತಿ. ಆಮೇಲೆ ಅವಾಗವಾಗ ರಕ್ತಸ್ರಾವ ಆಗ್ತೈತಿ, ಮೂಗಿಂದ ರಕ್ತಸ್ರಾವ ಆಗ್ಬೋದು, ಮಲಬದ್ಧತೆಯಿಂದ ರಕ್ತಸ್ರಾವ ಆಗ್ಬೋದು, ಈ ಥರ ಅನೇಕ ತೊಂದರೆಗಳು ಆಗ್ತವೆ. ಆಮೇಲೆ ಚರ್ಮದ ಗಾಯಗಳು ಪದೇ ಪದೇ ಆಗ್ತಾ ಇರ್ತವೆ, ಹುಣ್ಣಾಗ್ತಿರ್ತವೆ, ಮಾಯ್ತಿರೋದಿಲ್ಲ, ತುರಿಕೆ ಮಾಡ್ತಿರ್ತವೆ, ಒಣ ಚರ್ಮ ಆಗ್ತಿರ್ತದೆ, ಮೂತ್ರ ವಿಸರ್ಜನೆ ಮಾಡುವಾಗ ಉರಿತಿರ್ತವೆ. ಇವೆಲ್ಲ ನಿಮ್ಗೆ ಲಕ್ಷಣಗಳು ಇರ್ತವೆ. ಆಮೇಲೆ ಕಣ್ಣೆಲ್ಲ ಉರಿತಿರ್ತವೆ. ಈ ಥರ ಅನೇಕ ಸಮಸ್ಯೆಗಳನ್ನ ಕೊಡ್ತಿರ್ತಾರೆ. ಅದು ಎಲ್ಲದಕ್ಕೂ ನೀರಿನ ಡೆಫಿಷಿಯನ್ಸಿ ಅಂತ ಹೇಳ್ತದೆ. ನೀರು ಅಷ್ಟು ಅಮೂಲ್ಯವಾಗಿದೆ. ಹೀಗಾಗಿ ಸ್ನೇಹಿತರೆ, ನಾವೆಲ್ಲರೂ ನೀರು ಕುಡಿಯೋಣ.
ನೀರು ಹೇಗೆ ಕುಡಿಬೇಕು, ಒಬ್ಬ ಮನುಷ್ಯ ಎಷ್ಟು ಕುಡಿಬೇಕು, ಆರೋಗ್ಯಯುತವಾಗಿರಬೇಕಪ್ಪ ಅಂತಂದರೆ ನಾವು ನೀರನ್ನ ಯಾವ್ಯಾವ ಸಮಯದಲ್ಲಿ ಎಷ್ಟೆಷ್ಟು ಕುಡಿಬೇಕು ಅನ್ನೋದನ್ನು ತಿಳ್ಕೊಳ್ಳೋದು ಬಹಳ ಮಹತ್ವ ಇದೆ ಸ್ನೇಹಿತರೆ. ಈಗ ನಾವು ತಿಳ್ಕೊಂಡ್ವಿ ನೀರಿನಿಂದ ಆಗುವ ತೊಂದರೆಗಳು. ಹೀಗಾಗಿ ನೀರು ನಮಗೆ ಬಹಳ ಮಹತ್ವ ಅನ್ನಿಸ್ತದೆ. ಇಷ್ಟೆಲ್ಲ ಕಾಯಿಲೆಗಳು ಯಾರಿಗೆ ಬೇಕು ರೀ? ಯಾರಿಗೂ ಬೇಡ. ಜೀವನದಲ್ಲಿ ಯಾರಿಗೂ ಬರೋದು ಬೇಡ. ಇದೆಲ್ಲ ಬರಬಾರ್ದಪ್ಪ ಅಂತಂದ್ರೆ ನಾವೇನು ಮಾಡ್ತೀವಿ, ಹಾಸ್ಪಿಟ್ಲಿಗೆ ಹೋಗ್ತೀವಿ, ಗುಳಿಗೆ ಔಷಧಗಳನ್ನೆಲ್ಲ ತೊಗೊತೀವಿ. ಅವನ್ನೆಲ್ಲ ತಗೊಂಡು ಮತ್ತು ಅದನ್ನು ಆರಾಮ ಮಾಡ್ಕೊಳ್ಳೋಕ್ಕಿಂತ ಮುಂಚೆದಲ್ಲಿ ನಾವು ಮನೆಯಲ್ಲೇ ಸಾಕಷ್ಟು ನೀರಿನ ಅಂಶವನ್ನು ಇರ್ತಕ್ಕಂಥ ಆಹಾರಗಳನ್ನ ತಗೊಳ್ಳೋದು, ನೀರನ್ನು ಹೆಚ್ಚಿಗೆ ಕುಡಿಯುವಂಥದ್ದು, ನೀರಿನ ಅಂಶ ಇರುವಂಥ ಗಂಜಿ, ಜ್ಯೂಸು, ಎಳನೀರು, ಆಮೇಲೆ ಲಿಂಬೆಹಣ್ಣು ಸರ್ಬತ್ತು ಮಾಡಿಕೊಂಡು ಹೀಗೆ ಅನೇಕ ರೂಪದಲ್ಲಿ ನೀರನ್ನ ಸೇವನೆಯನ್ನು ಮಾಡುವಂಥದ್ದಾಗಲಿ, ಹಣ್ಣುಗಳಲ್ಲಿ ಕೂಡ ನೀರಿರ್ತದೆ, ಅದನ್ನು ಕೂಡ ತಗೊಳ್ಳುವಂಥದ್ದಾಗಿರ್ಬೋದು. ಹೀಗೆ ಯಥೇಚ್ಛವಾಗಿ ನೀರನ್ನು ಸೇವನೆ ಮಾಡ್ತಾಯಿರ್ರಿ ಸ್ನೇಹಿತರೆ. ಮುಂದಿನ ವಿಡಿಯೋದಲ್ಲಿ ನಾನು ಏನು ಹೇಳ್ತೇನೆ, ನೀರು ಯಾವ ಟೈಮ್ದಲ್ಲಿ ಕುಡಿಬೇಕು, ಎಷ್ಟೆಷ್ಟು ಕುಡಿಬೇಕು, ಅದರ ಕುಡಿಯೋದ್ರಿಂದ ಏನೇನು ಪರಿಣಾಮಗಳು ಆಗ್ತವೆ ನಮ್ಮ ದೇಹಕ್ಕೆ ಅನ್ನೋದನ್ನು ನಾನು ತಿಳಿಸ್ಕೊಡ್ತೇನೆ. ಈಗ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸಿಕೊಟ್ಟಂಥ ಇವಿಷ್ಟು ಅಂಶಗಳಲ್ಲಿ ನಿಮಗೇನಾದರೂ ಚಲೋ ಅಂತ ಅನಿಸಿದರೆ ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಈ ಥರ ನಿಮ್ಮ ಸ್ನೇಹಿತರಿಗೆಲ್ಲರಿಗೂ ಶೇರ್ ಮಾಡಿ, ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಶೇರ್ ಮಾಡಿರಿ. ಯಾಕಂದರೆ ಆರೋಗ್ಯ ಅನ್ನೋದು ಬಹಳ ಮಹತ್ವದ್ದು, ಎಲ್ಲರಿಗೂ ಬೇಕಾದದ್ದು ಆರೋಗ್ಯ. ಹೀಗಾಗಿ ಸ್ನೇಹಿತರೆ, ಎಲ್ ಮುಂದಿನ ವಿಡಿಯೋದಲ್ಲಿ ಮುಂದಿನ ಒಂದು ಭಾಗದಲ್ಲಿ ನಾನು ಎಲ್ಲವನ್ನು ಹೇಳಿಕೊಡ್ತೇನೆ ಅಂತ ಹೇಳ್ತಾ ನಮಸ್ಕಾರ.